ಒಬ್ರು ಇದರಿಂದ ಒಂದು ಚೀಟನ್ನು ತೆಗಿತಾರೆ, ಸೆಕೆಂಡ್ ಒನ್ ಇದರಿಂದ ತೆಗಿತಾರೆ, ಥರ್ಡ್ ಒನ್, ಫೋರ್ ಒನ್. ಈ ನಾಲ್ಕನ್ನ ಸೇರಿಸಿದಾಗ ಯಾವ ನಂಬರ್ ಬಂದಿರ್ತದೆ ಅವರು ಇವತ್ತಿನ ಡ್ರಾಕ್ಕೆ 100 ರೂಪಾಯಿಯನ್ನ ಕೊಟ್ಟಿದ್ರೆ ಅವರಿಗೆ 25,000 ಕೊಡ್ತೇವೆ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂಥ ಸ್ವಾಗತ. ನಾನಿವತ್ತು ಸುಳ್ಯದ ಕಲ್ಲುಗುಂಡಿಯಲ್ಲಿದ್ದೇನೆ. ಲಾಸ್ಟ್ ಟೈಮ್ ಕಲ್ಲುಗುಂಡಿಯಲ್ಲಿ ಸ್ಟಾರ್ ಫರ್ನಿಚರ್ ಅಂತ ನಮ್ಮ ಮನೆಗೆ ಬೇಕಾಗಿರುವಂತಹ ಬೇರೆ ಕಡೆಗಳಿಗೆ ಕಂಪೇರ್ ಮಾಡಿದರೆ ಅತ್ಯಂತ ಕಡಿಮೆ ರೇಟ್ಗಳಿಗೆ ಒಳ್ಳೆ ಕ್ವಾಲಿಟಿಯ ಹೋಮ್ ಮನೆಗೆ ಬೇಕಾಗಿರುವಂತಹ ಫರ್ನಿಚರ್ಗಳನ್ನು ಕೊಡ್ತಕ್ಕಂಥ ಸಂಸ್ಥೆಯ ಒಂದು ವಿಡಿಯೋವನ್ನು ಮಾಡಿದೆ. ಗ್ರಾಹಕರು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಸಪೋರ್ಟನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಮನೆಗಳಿಗೂ ಕೂಡ ಇಲ್ಲಿಂದ ಬೇಕಾಗಿರುವಂತಹ ಫರ್ನಿಚರ್ಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಹಾಗೆಯೇ ಸ್ಟಾರ್ ಫರ್ನಿಚರ್ ಅವರು ಒಂದು ಹೆಜ್ಜೆ ಮುಂದೆ ಬಂದು ಕಳೆದ 9 ವರ್ಷಗಳಿಂದ ಇವರು ಈ ಒಂದು ಸ್ಕೀಮನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಸ್ಕೀಮ್ ಅಂತ ಹೇಳಿದಾಗ ಪ್ರತಿಯೊಬ್ಬರ ಮೈಂಡಲ್ಲಿ ಬರ್ತಕ್ಕಂತಹದ್ದು ಇದು ಎಷ್ಟು ನಂಬಿಕೆಗೆ ಅರ್ಹ ಅಂತ. ಆದ್ರೆ ಇವರು ಕಳೆದ 9 ವರ್ಷಗಳಿಂದ ಯಾವುದೇ ಪ್ರಚಾರ ಇಲ್ಲದೆ ಬರ್ತಕ್ಕಂಥ ಗ್ರಾಹಕರುಗಳಿಗೆ ಇನ್ನಷ್ಟು ಫರ್ನಿಚರ್ಗಳು ಅವರ ಮನೆಗೆ ತೆಗೆದುಕೊಂಡು ಹೋಗ್ಲಿ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಒಂದಷ್ಟರ ಮಟ್ಟಿಗೆ ಕಡಿಮೆ ಕಂತುಗಳಲ್ಲಿ ಅಥವಾ ನಾವು ಕಡಿಮೆ ಹಣವನ್ನ ಪಾವತಿ ಮಾಡಿ ಸ್ಕೀಮನ್ನ ಮಾಡ್ತಕ್ಕಂಥ ವಿಚಾರವನ್ನ ತಮ್ಮೊಳಗೆ ಪ್ರಾರಂಭವನ್ನ ಮಾಡಿ ಒಂದು ಸಕ್ಸಸ್ಸಿನ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನನ್ನನ್ನು ಕರೆಸಿ ಗೊತ್ತಿರತಕ್ಕಂತಹ ಗ್ರಾಹಕರು ಅಥವಾ ಇದಕ್ಕೆ ಜಾಯಿನ್ ಆಗಿರ್ತಕ್ಕಂಥ ಗ್ರಾಹಕರಿಗೆ ಇವರ ಮೂಲಕವಾಗಿ ಕಲ್ಲುಗುಂಡಿಯಲ್ಲಿ ನೀಡತಕ್ಕಂಥ ಪ್ರಥಮ ಡ್ರಾ ಹೇಗಿರ್ತದೆ ಅಥವಾ ಪ್ರಥಮ ಡ್ರಾದಲ್ಲಿ ಯಾರು ವಿನ್ನರ್ಸ್ ಆಗ್ತಾರೆ ಅನ್ನುವಂಥ ವಿಚಾರಕ್ಕೆ ಬೇಕಾಗಿ ಒಂದು ವಿಡಿಯೋವನ್ನ ಮಾಡ್ಲಿಕ್ಕೆ ಹೇಳಿದ್ರು. ಆ ಸಂದರ್ಭದಲ್ಲಿ ಯಾರಾದ್ರೂ ನೀವು ಸೇರುವತಕ್ಕಂತಹ ಮನಸ್ಸು ಇದ್ರೆ ಖಂಡಿತವಾಗ್ಲೂ ಸೇರಬಹುದು ಅನ್ನುವಂಥ ವಿಚಾರಕ್ಕೆ ಬೇಕಾಗಿ ಒಂದು ವಿಷಯವನ್ನ ಹೇಳ್ತಾ ಇದ್ದೇನೆ. ಆದ್ರೆ ಎಲ್ಲೂ ಕೂಡ ನೀವು ಕಂಪಲ್ಸರಿಯಾಗಿ ಸೇರಲೇಬೇಕು ಅಂತ ನಾವು ಹೇಳ್ತಾ ಇಲ್ಲ. ಎಲ್ಲಾದ್ರೂ ಸೇರ್ಬೇಕು, ನಾನು ಕೂಡ ಸೇರ್ತಾ ಇದೆ ಅಂತ ಹೇಳುವಂತ ಮನಸ್ಸು ನಿಮ್ಮಲ್ಲಿದ್ರೆ ಕೇವಲ 100 ರೂಪಾಯಿಯನ್ನ ಕಟ್ಟಿದ್ರೆ ಆಯ್ತು, ಈ ಸ್ಕೀಮ್ನ ಮೂಲಕ ನೀವು ಸದಸ್ಯರಾಗಬಹುದು. ಪ್ರತಿ ವಾರವೂ 100 ರೂಪಾಯಿಯಂತೆ 40 ವಾರಗಳನ್ನ ಕಟ್ಟಿಕೊಂಡು ಬಂದ್ರೆ ಪ್ರತಿ ವಾರ ವಾರ ನಡೀತಕ್ಕಂತಹ ಆ ವಿಜೇತರ ಆಯ್ಕೆಯಲ್ಲಿ ನಿಮ್ಮ ಹೆಸರು ಕೂಡ ಇರ್ತಕ್ಕಂಥ ಸಾಧ್ಯತೆಗಳಿದೆ. ಈ ಒಂದು ಪ್ಯಾಂಪ್ಲೆಟ್ ಅನ್ನು ನೋಡುವಾಗ ಬಹಳಷ್ಟು ಆಕರ್ಷಣವಾಗಿತ್ತು. ಅದಕ್ಕೆ ಬೇಕಾಗಿ ನಿಮ್ಮ ಜೊತೆ ನಾನು ಹಂಚಿಕೊಳ್ತಾ ಇದ್ದೇನೆ. ನೀವು ನಿಮಗೆ ಮನಸ್ಸಿದ್ರೆ ಖಂಡಿತವಾಗ್ಲೂ ಸ್ಟಾರ್ ಫರ್ನಿಚರ್ ಅವರ ಸ್ಟಾರ್ ಮೆಗಾ ಸ್ಕೀಮ್ನ ಮೂಲಕ ಜಾಯಿನ್ ಆಗಿ ನಿಮ್ಮ ಮನೆಗೆ ಬೇಕಾಗಿರುವಂತಹ ಅಥವಾ ನಿಮ್ಮ ಶಾಪ್ಗಳಿಗೆ ಅಥವಾ ನಿಮ್ಮ ಸ್ಟುಡಿಯೋಗಳಿಗೆ ಅಥವಾ ನಿಮ್ಮಿತರ ಯಾವುದೇ ಕನಸನ್ನು ಹೊಂದಿರತಕ್ಕಂತಹ ಒಂದು ಮಳಿಗೆಯ ಒಳಭಾಗಕ್ಕೆ ಇಲ್ಲಿರುವಂತಹ ಫರ್ನಿಚರ್ಗಳನ್ನು ಹಾಕೊಳ್ತೀರಿ ಅಂತ ಹೇಳಿದ್ರೆ ಈ ಒಂದು ಸ್ಟಾರ್ ಮೆಗಾ ಸ್ಕೀಮ್ಗೆ ಜಾಯ್ನ್ ಆಗಬಹುದು. ವಾರಕ್ಕೆ 100 ರೂಪಾಯಿ ಕಟ್ಟಿದ್ರೆ ಆಯ್ತು. 40 ವಾರಗಳು ಕೇವಲ 4,000 ರೂಪಾಯಿಗಳನ್ನ ಮಾತ್ರ ನಾವು ಕಟ್ಟತಕ್ಕಂತಹದ್ದು. ಈ 4,000 ರೂಪಾಯಿಯಲ್ಲಿ ಇಲ್ಲಿರುವಂತಹ ಬಹುಮಾನಗಳನ್ನು ಗೆಲ್ಲದೆ ಇದ್ರೆ 4,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಐಟಮ್ಗಳನ್ನ ನಮ್ಮ ಮನೆಗೆ ಕೊಂಡೊಯ್ಯಬಹುದು ಇಲ್ಲಿಂದಲೇ. ಕಳೆದ ಒಂದು ವರ್ಷಗಳಿಂದ ಸಂಸ್ಥೆ ನಮ್ಮ ಜೊತೆಗಿದೆ, ವಿಶ್ವಾಸಕ್ಕೆ ಪಾತ್ರ ಆಗಿದೆ. ಹಾಗೆಯೇ 3 ಕಾರ್ಡನ್ನು ನಾವು ತೆಗೆದುಕೊಂಡ್ವಿ, ಬಹುಮಾನಗಳು ಯಾವುದು ಬರಲಿಲ್ಲ ಅಂತ ಹೇಳಿದ್ರೆ ಈ ಒಂದು 3 ಕಾರ್ಡ್ಗಳಿಗೆ ಎಷ್ಟು ಹಣ ನಾವಾಗುತ್ತೆ ಅಂದ್ರೆ 4 4 4 ಅಂದ್ರೆ 12,000 ಆಗುತ್ತೆ. 12,000ಕ್ಕೆ ಬೇಕಾಗಿರುವಂತಹ ಐಟಮ್ ಅನ್ನ ಪಡ್ಕೊಂಡು ಹೋಗಬಹುದು. ಹಾಗೆ 4 ಕಾರ್ಡ್ಗಳಿಗೆ ನಮಗೆ ಬಹುಮಾನ ಬಂದಿಲ್ಲ ಅಂತ ಹೇಳಿದ್ರು ಕೂಡ ಪಡ್ಕೊಂಡಾಗ ಅದಕ್ಕೆ ಬೇಕಾಗಿರುವಂತಹ ಬಹುಮಾನವನ್ನ ಪಡ್ಕೊಂಡು ಹೋಗಬಹುದು. ಒಟ್ಟಾರೆಯಾಗಿ 10 ಕಾರ್ಡ್ಗಳನ್ನ ಪಡ್ಕೊಂಡ್ವಿ ಅಂತ ಹೇಳಿದ್ರೆ ಒಂದು ಕಾರ್ಡ್ ನಮಗೆ ಉಚಿತವಾಗಿ ಕೊಡ್ತಾರೆ. ಜೊತೆಗೆ ಪ್ರತಿ ವಾರ ನಡೀತಕ್ಕಂತಹ ಡ್ರಾಗಳಲ್ಲಿ ಬೇರೆ ಬೇರೆ ರೀತಿಯ ಬಹುಮಾನಗಳು ನಮಗೆ ಸಿಗ್ತಾ ಇದೆ. ಇವತ್ತು ತಾರೀಕು 18-11-2024 ಸೋಮವಾರ ಪ್ರಥಮ ಡ್ರಾ ನಡೀತಾ ಇದೆ. ಈ ಡ್ರಾದಲ್ಲಿ ವಿಜೇತರಾಗ್ತಕ್ಕಂಥವರಿಗೆ ಕೇವಲ 100 ರೂಪಾಯಿಯನ್ನ ಕಟ್ಟಿ ಈ ಸ್ಕೀಮಿಗೆ ಜಾಯ್ನ್ ಆಗಿರ್ತಕ್ಕಂಥ ಸದಸ್ಯರಿಗೆ 25,000 ರೂಪಾಯಿಯ ಕ್ಯಾಶ್ ಪ್ರೈಸ್ ಅನ್ನ ಈ ಒಂದು ನಮ್ಮ ಸ್ಟಾರ್ ಫರ್ನಿಚರ್ ಅವರು ಪ್ರಾರಂಭ ಮಾಡಿರುವಂತಹ ಸ್ಟಾರ್ ಮೆಗಾ ಸ್ಕೀಮ್ ನ ಮೂಲಕ ಕೊಡ್ತಾ ಇದ್ದಾರೆ. ಪ್ರತಿ ವಾರವೂ ಕೂಡ ಸೋಮವಾರದಂದು 5:30ಕ್ಕೆ ಈ ಒಂದು ಕಲ್ಲುಗುಂಡಿಯ ಸ್ಟಾರ್ ಫರ್ನಿಚರ್ ನಲ್ಲಿ ಡ್ರಾ ನಡೀತಾ ಇದೆ. ನೀವು ಜಾಯ್ನ್ ಆಗಬಹುದು. ಕೇವಲ 100 ರೂಪಾಯಿಯೊಂದಿಗೆ ಹಣವನ್ನ ಪಾವತಿ ಮಾಡಿ ನಿಮ್ಮ ಮನೆಗೆ ಇಲ್ಲಿರುವಂತಹ ಅತ್ಯಾಕರ್ಷಕವಾಗಿರುವಂತಹ ಫರ್ನಿಚರ್ಗಳನ್ನು ಕೂಡ ಕೊಂಡೊಯ್ಯೋದಕ್ಕೆ ಅವಕಾಶ ಇದೆ. ಒಂದೇ ಬಾರಿ ಹಣವನ್ನು ಕಟ್ಟೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಮೂಲಕವೂ ನಿಮ್ಮ ಹೆಜ್ಜೆ ನೀಡೋದಕ್ಕೆ ಸಾಧ್ಯ ಇದೆ. ಹಾಗೆಯೇ ವಾರ ವಾರವೂ ಏನೆಲ್ಲ ಬಹುಮಾನಗಳಿದೆ ಅಂತ ಹೇಳುವಂಥದ್ದು ನಾವು ನೋಡ್ತಾ ಇದ್ದೀವಿ. ಟೇಬಲ್ ಟಾಪ್ ಗ್ರೈಂಡರ್ ಆಗಿರ್ಬೋದು, 3 ಬರ್ನರ್ ಗ್ಯಾಸ್ ಸ್ಟವ್ ಆಗಿರ್ಬೋದು. ಹಾಗೆಯೇ 4ನೇ ವಾರ ಒಂದ್ ಸ್ವಲ್ಪ ದೊಡ್ಡ ಬಹುಮಾನವನ್ನು ಕೊಡ್ತಾ ಇದ್ದಾರೆ, ಸ್ಪ್ರಿಂಗ್ ಕಾರ್ನರ್ ಸೋಫಾ ಸೆಟ್. ಹೀಗೆ 40 ವಾರವು 40 ವಿವಿಧ ಬಹುಮಾನಗಳೊಂದಿಗೆ ಸ್ಟಾರ್ ಫರ್ನಿಚರ್ ನಿಮ್ಮ ಮುಂದೆ ಸ್ಟಾರ್ ಮೆಗಾ ಸ್ಕೀಮಿನೊಂದಿಗೆ ಬಂದಿದೆ. ಜಾಯ್ನ್ ಆಗ್ತಕ್ಕಂಥವರಿಗೆ ನಂಬರ್ ಅನ್ನು ಹಾಕಿದ್ದೀನಿ, ಕರೆ ಮಾಡಿ ಜಾಯ್ನ್ ಆಗಿ ನೀವು ಫರ್ನಿಚರ್ ಅನ್ನು ಕೊಂಡೊಯ್ತಕ್ಕಂಥ ಕನಸನ್ನ ನನಸು ಮಾಡ್ಕೊಳ್ಳಿ. ಎಸ್, ಎಲ್ರಿಗೂ ಗುಡ್ ಈವ್ನಿಂಗ್. ನಮ್ಮ ಕಲ್ಲುಗುಂಡಿಯಲ್ಲಿ ರೋಹನ್ ಹಾಗೇನೆ ಅವರ ಟೀಮ್ ಕಳೆದ ಓಪನಿಂಗ್ ಟೈಮಲ್ಲಿ ಕೂಡ ನಮ್ಮನ್ನೇ ಬಂದು ವಿಡಿಯೋ ಮಾಡಿಸಿದ್ರಿ. ಆನಂತರ ಸಾಕಷ್ಟು ಕಡೆಗಳಿಗೆ ಇಲ್ಲಿಂದ ಫರ್ನಿಚರ್ ಅನ್ನು ಕೊಟ್ಟಿದ್ದೀರಿ ಬಹಳ ಕಡಿಮೆ ರೇಟಿಗೆ. ನಾವು ಕಂಪೇರ್ ಅನ್ನ ಮಾಡಿದರೆ ಕಡಿಮೆ ರೇಟಿಗೆ ಒಳ್ಳೆಯ ಕ್ವಾಲಿಟಿಯೊಂದಿಗೆ ಕಳೆದ 9 ವರ್ಷಗಳಿಂದ ಈ ರೀತಿಯ ಸ್ಕೀಮನ್ನು ಅವರು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡ್ತಾ ಇರಬೇಕಿದ್ರೆ ಸ್ಕೀಮ್ಗಳು ನೂರಾರಿದೆ. ಆದರೆ ಇವರು ಸೈಲೆಂಟ್ ಆಗಿ ಎಲ್ಲ ಮನೆಗಳಿಗೆ ಯಾವ ರೀತಿ ಒಂದಷ್ಟು ಫರ್ನಿಚರ್ಗಳನ್ನು ಕಳಿಸಿಕೊಡ್ಬೇಕು, ಅದಕ್ಕೆ ಕಡಿಮೆ ಮೊತ್ತದಲ್ಲಿ ಕೇವಲ ವಾರಕ್ಕೆ 100 ರೂಪಾಯಿಯನ್ನು ಕಟ್ಟಿದರೆ ತಿಂಗಳಿಗೆ 400 ರೂಪಾಯಿಯ ರೀತಿಯಲ್ಲಿ 40 ಕಂತುಗಳು 4,000 ರೂಪಾಯಿಯನ್ನು ಕಟ್ಟಿ ನಮ್ಮ ಮನೆಗೆ ಬೇಕಾಗಿರುವಂತಹ ಫರ್ನಿಚರ್ಗಳನ್ನು ಕೊಂಡೊಯ್ಯಬಹುದು. ಅಂದ್ರೆ ಒಂದು ಬಡ ಜನರಿಗೆ ಬೇಕಾಗಿರುವಂತಹ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀರಿ. ಹಾಗೆಯೇ ಕಲ್ಲುಗುಂಡಿಯಲ್ಲಿ ಇವತ್ತು ಇಡತಕ್ಕಂಥ ಪ್ರಥಮ ಡ್ರಾಕ್ಕೆ ನಾವೆಲ್ಲ ಸೇರಿದ್ದೇವೆ. ಸೊ ಅದಕ್ಕಾಗಿ ಹುಡುಗರಿಗೆ ಒಂದೆಲ್ಲ ಚಪ್ಪಾಳೆಯೊಂದಿಗೆ ಮೊದಲಿಗೆ welcome ಅನ್ನ ಮಾಡಬೇಕು. ನಿಮಗೆಲ್ಲರಿಗೂ ಕೂಡ ಆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಇವತ್ತು ನಡೀತಕ್ಕಂಥ ಡ್ರಾ ಸುಮಾರು ಸಹಸ್ರಾರು ಮಂದಿ ನಮ್ಮ ಜೊತೆಗೆ ಆಲ್ರೆಡಿ ಸದಸ್ಯರಾಗಿದ್ದಾರೆ. ಬಂದಿರುವಂತಹ ಗ್ರಾಹಕರು ವಿಶ್ವಾಸದಿಂದ ಅವರೇ ಸೇರಿ ಪ್ರಥಮ ಡ್ರಾದಲ್ಲಿ ಏನು ಬಹುಮಾನ ಇರ್ತದೆ ಅಂತ ಹೇಳಿದ್ರೆ 25,000 ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ ಇವತ್ತು ಗೆಲ್ತಾರೆ. ಡ್ರಾ ಬಹಳ ವೇಗವಾಗಿ ನಡೀತಾರೆ ಅಂತ ಹೇಳೋದಕ್ಕೆ ನಾನು ಆವಾಗಲೇ ಹೇಳಿದೆ, 100% ಬ್ರೈನ್ ಅನ್ನು ಯೂಸ್ ಮಾಡಿದ್ರೆ ಇಷ್ಟು ಸುಲಭವಾಗಿ ಡ್ರಾ ಅನ್ನ ಮಾಡಬಹುದು ಅಂತ. ನನ್ನ ಮುಂದೆ 4 ಬಾಕ್ಸ್ಗಳು ಕಾಣ್ತಾ ಇದೆ. ಯಾರೆಲ್ಲ ಇವತ್ತಿನ ಪ್ರಥಮ ಡ್ರಾಕ್ಕೆ 100 ರೂಪಾಯಿಯನ್ನ ಈ ವಾರಕ್ಕೆ ಕೊಟ್ಟಿದ್ದೀರಿ, ಅವರ ಹೆಸರುಗಳು ಹಣ ಕೊಟ್ಟಿರ್ತಕ್ಕಂಥವ್ರದ್ದು ಅಲ್ಲಿ ಆಡ್ ಆಗಿದೆ. ಇಲ್ಲಿ ನೋಡಿ, ಬಾಕ್ಸ್ ನಂಬರ್ 1 ಅಂತ ಇದೆ, ಬಾಕ್ಸ್ ನಂಬರ್ 2 ಇದೆ, ಹಾಗೇನೆ ಬಾಕ್ಸ್ ನಂಬರ್ 3 ಇದೆ, ಬಾಕ್ಸ್ ನಂಬರ್ 4 ಇದೆ. ಇದರ ಒಳಗೆ ಒಂದೊಂದು ಏನು ನಂಬರ್ಸ್ಗಳಿದೆ. ಇದರಲ್ಲಿ ಟೋಟಲ್ ಎಷ್ಟು ನಂಬರ್ ಇದೆ? 1, 2, 3, 6, 6 ನಂಬರ್ ವರೆಗೆ ಇದೆ. ಅಂದ್ರೆ ನಮ್ಮ ಸಂಖ್ಯೆಗಳು 6ರವರೆಗೆ ಇದೆ ಅಂತ ಪ್ರಾರಂಭ. ನಾವು ಯಾವ ರೀತಿ 4 ಡಿಜಿಟ್ಗಳು ಅಂದ್ರೆ ಒಬ್ಬ ಯಾರೆಲ್ಲ ಸದಸ್ಯರಾಗಿದ್ದಾರೆ ಅವರ ಕಾರ್ಡ್ನ ಸಂಖ್ಯೆ 4 ನಂಬರ್ ಅಲ್ಲಿ ಮಾತ್ರ ಇರ್ತದೆ. ಅದಕ್ಕೆ ಬೇಕಾಗಿ ಒಬ್ರು ಇದರಿಂದ ಒಂದು ಕಾಯಿನ್ ಅನ್ನ, ಅಂದ್ರೆ ಕಾಯಿನ್ ಅಲ್ಲ, ಒಂದು ಚೀಟನ್ನ ತೆಗಿತಾರೆ. ಸೆಕೆಂಡ್ ಒನ್ ಇದರಿಂದ ತೆಗಿತಾರೆ, ಥರ್ಡ್ ಒನ್, ಫೋರ್ ಒನ್. ಈ 4 ಸೇರಿಸಿದಾಗ ಯಾವ ನಂಬರ್ ಬಂದಿರ್ತದೆ ಅವರು ಇವತ್ತಿನ ಡ್ರಾಕ್ಕೆ 100 ರೂಪಾಯಿಯನ್ನ ಕೊಟ್ಟಿದ್ರೆ ಅವರಿಗೆ 25,000 ಕೊಡ್ತೇವೆ. ಇಷ್ಟೇ ಅಲ್ಲ, ಇಷ್ಟು ಕ್ಲಿಯರ್. ಬಹಳ ವೇಗ, 2-3 ನಿಮಿಷದಲ್ಲಿ ಇವತ್ತಿನ ಡ್ರಾ ನಡೆದು ಹೋಗ್ತದೆ. ಹಾಗಿದ್ರೆ ಇನ್ನೂ ಕೂಡ ಯಾರಾದ್ರೂ ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಒತ್ತಾಯ ಇಲ್ಲ, ನೀವು ಜಾಯ್ನ್ ಆಗೋದಿದ್ರೆ ಜಾಯ್ನ್ ಆಗಬಹುದು. ಒಳ್ಳೆ ಆಪರ್ಚುನಿಟಿ ಇದೆ. ಮತ್ತೊಮ್ಮೆ ನಾನು ಹೇಳ್ತಾ ಇರೋದು, 100 ರೂಪಾಯಿಯನ್ನ ಕೊಟ್ಟರೆ ಆಯ್ತು ಪ್ರತಿ ವಾರ. ತಿಂಗಳಿಗೆ 400 ರೂಪಾಯಿ, 40 ವಾರಗಳು 4,000 ಕೊಡ್ತೇವೆ. ಏನು ಬಹುಮಾನಗಳು ಬರಲಿಲ್ಲ ಅಂದ್ರೆ ಆ ಮೊತ್ತಕ್ಕೆ ಸರಿಯಾಗಿರ್ತಕ್ಕಂತಹ ಇಲ್ಲಿಯ ಐಟಮ್ಸ್ಗಳನ್ನ ಪಡ್ಕೊಂಡು ಹೋಗಬಹುದು. 3 ಕಾರ್ಡನ್ನ ಪಡ್ಕೊಂಡ್ರೆ 3 ಕಾರ್ಡಿಗೆ ಆಗ್ತಕ್ಕಂಥ ಬಹುಮಾನ, ಹಾಗೆ 4 ಕಾರ್ಡ್ ಪಡ್ಕೊಂಡ್ರೆ 4 ಕಾರ್ಡಿಗೆ ಆಗ್ತಕ್ಕಂತಹ ಫರ್ನಿಚರ್ಗಳು ಕೊಂಡೊಯ್ಯಬಹುದು. 10 ಕಾರ್ಡನ್ನ ಯಾರಾದ್ರೂ ಪಡ್ಕೊಂಡ್ರಿ ಅಂತ ಹೇಳಿದ್ರೆ ಒಂದು ಕಾರ್ಡ್ ಫ್ರೀ ಇದೆ. ಸೊ ಹೀಗೆಲ್ಲ ನಮ್ಮ ನಿಯಮಗಳಿದೆ. ಸೊ ಜಾಯ್ನ್ ಆಗೋರು ಜಾಯ್ನ್ ಆಗ್ಬೋದು ಅಂತ ಹೇಳಿಕೊಳ್ತಾ ಡ್ರಾವನ್ನ ಮಾಡೋಣ. ಇವತ್ತು ಡ್ರಾ ಮಾಡೋದಕ್ಕೆ ನಮ್ಮ ಜೊತೆಗೆ ಮೊದಲಿಗೆ ರೋಹನ್ ಅವರ ತಂದೆ ಫಿಲಿಪ್ ಅವರಿದ್ದಾರೆ, ಹಾಗೇನೆ ಉಸ್ಮಾನ್ ಅವರಿದ್ದಾರೆ, ಜೊತೆಗೆ ಶಶಿಕಾಂತ್ ಅವರಿದ್ದಾರೆ. ಮತ್ತೊಂದು ನಾನೇ ತೆಗಿಬೇಕು ಅಂತ ಇವರು ಹೇಳಿದ್ದಾರೆ. ಹಾಗೆ 4 ಚೀಟಿಗಳನ್ನು ತೆಗೆದು ಇವತ್ತಿನ ಡ್ರಾವನ್ನ ಮಾಡ್ತೇವೆ. ಗೆದ್ದಿರ್ತಕ್ಕಂಥ ಸದಸ್ಯರಿಗೆ 25,000 ರೂಪಾಯಿ, ಕೇವಲ 100 ರೂಪಾಯಿಗೆ 25,000 ರೂಪಾಯಿನ ಕೊಡ್ತಾ ಇದ್ದಾರೆ ಅಲ್ವಾ? ಸೊ ಬನ್ನಿ ಶಶಿಕಾಂತ್, ಬನ್ನಿ. ಸೊ ಫಸ್ಟ್ಗೆ ಬೇಕಿದ್ರೆ ಒಂದು ಡೆಮೋ ಹೇಗೆ ಅಂತ ಅರ್ಥ ಆಗಿದ್ರೆ ಒಮ್ಮೆ ಒಂದು ಬಾರಿ ತೆಗಿತೇವೆ. ಶಶಿಕಾಂತ್, ನೀವು ಇದರಿಂದ ಒಂದು ತೆಗೀರಿ, ಒಂದೊಂದು ತೆಗೀರಿ. ಓಕೆ, ಇಟ್ಕೊಳ್ಳಿ ಅಷ್ಟೇ. ಸರ್ ನೀವು ಬನ್ನಿ, ಇದರಿಂದ ಒಂದು ತೆಗೀರಿ, ಇಟ್ಕೊಳ್ಳಿ. ಸರ್ ನೀವು ಒಂದು ಇದರಿಂದ ತೆಗೀರಿ ಒಂದು. ನೀವು ಒಂದು ನಂಬರ್ ಬಾಕ್ಸ್ ತೆಗೆದದು, ಇವರು 2, ಇವರು 3. ಹಾಗೇನೆ ಇದರಿಂದ ನಾನೊಂದು ತೆಗಿತೇನೆ. ನೀವು ಇವಾಗ ಅದನ್ನು ಓಪನ್ ಮಾಡಿ, ಎಷ್ಟು ನಂಬರ್ ಹೇಳಿ ಅಲ್ಲಿ ತೋರಿಸಿ. ಇದೊಂದು ಡೆಮೋ ಮಾತ್ರ, ಇದು ವಿನ್ನರ್ ಅಲ್ಲ. ನೋಡಿ ಎಷ್ಟು, 5 ಬಂತು. 2 ನಂಬರ್ 2 ಯಾರು ತೆಗೆದದ್ದು? ಯಾರು, ನೀವಲ್ಲ? ಎಷ್ಟು?
6 ಅಲ್ಲ?
ನೀವು ಈಚೆ ಬನ್ನಿ ಸರ್. 6 2 5 6 9. ಸಾರಿ, 9. ಸರಿ ಸರಿ, 9 ಅಲ್ಲ, 5 9. ನೀವು ಮತ್ತೆ ಇಲ್ಲಿ ಬನ್ನಿ. ನೋಡಿ 3, ಇವರದ್ದು ಮೂರನೇ ಬಾಕ್ಸಿಂದ ಎಷ್ಟು ನಂಬರ್ ತಿರುಗಿಸಿ ಈಚೆ ನೋಡಿ, 5. ಸೊ ಹಾಗೇನೆ ನಾನು ತೆಗೆದಿರೋದ್ರಿಂದ 1. ಈಗ ಎಷ್ಟಾಯ್ತು? 5 9
5951.
51. ಈ ನಂಬರ್ ಅವರು 25,000 ಗೆದ್ದಿದ್ದಾರೆ ಅಂತ ಈಗ ಹೇಳಲಿಕ್ಕೆ ಆಗುದಿಲ್ಲ, ನೆಕ್ಸ್ಟ್ ಈಗ ಹೇಳ್ತೇವೆ. ಇದೊಂದು ಡೆಮೋ ತೋರಿಸಿದ್ದು. ಸುಲಭದಲ್ಲಿ ಡ್ರಾ, ಬೇರೆ ಬೇರೆ ಕಡೆಗಳಲ್ಲಿ ಡ್ರಾ ನೋಡಿರ್ಬೋದು ನಾವು, ಆದರೆ ಇಷ್ಟು ಸುಲಭವಾಗಿ ಇವರು ಮಾಡ್ತಾರೆ ಅಂತ ಹೇಳುವಂಥದ್ದು ಗ್ರೇಟ್. ಅಂದ್ರೆ ಬೇಗ ಮುಗೀತದೆ ಅದಕ್ಕೆ. ಸೊ ನೀವು ತೆಗೆದಿರುವಂತ ಬಾಕ್ಸಿಗೆ ಹಾಕಿಬಿಡಿ.
Okay, number 2.
Number 2 sir, ನಿಮ್ಮದು 4 8, ಇದು 2.
2482.
2482, 2482. ಹಾಗಿದ್ರೆ ವಿನ್ನರ್ ಯಾರು ಅಂತ ಗೊತ್ತಾಗಿದೆ. 2482 ನಂಬರ್, 2482. ದಮಯಂತಿ ಅಂತ ಇದರ ಏಜೆಂಟ್, ಹಾಗೆಯೇ ದೊರೆ PS ಅಂತಕ್ಕಂಥವ್ರು ಶನಿವಾರ ಸಂತೆಯಿಂದ ವಿನ್ನರ್ ಆಗಿದ್ದಾರೆ. ಸೊ ಅವರಿಗೆ ನಮ್ಮೆಲ್ಲರ ಪರವಾಗಿ ಕಂಗ್ರಾಚುಲೇಷನ್ಸ್, ಧನ್ಯವಾದಗಳು. ಅವರಿಗೆ 25,000 ರೂಪಾಯಿಗಳ ನಗದನ್ನ ನಮ್ಮ ಸ್ಟಾರ್ ಮೆಗಾ ಸ್ಕೀಮಿನ ಮೂಲಕ ಕಳಿಸಿಕೊಡ್ತಾ ಇದ್ದೇವೆ. ಒಳ್ಳೇದಾಗ್ಲಿ. ಹಾಗೆಯೇ ಮುಂದಿನ ವಾರ ಬೇರೆ ವಿಜೇತರ ಆಯ್ಕೆ ಕೂಡ ಆಗ್ಲಿ, ನೀವು ಕೂಡ ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳಿ ಅಂತ ಹೇಳಿಕೊಳ್ತಾ ಧನ್ಯವಾದ. ಮತ್ತೊಂದು ಮುಂದಿನ ವಾರದಲ್ಲಿ ಯಾರು ವಿನ್ನರ್ ಆಗ್ತಾರೆ ಅಂತ ನೋಡುವ. So thank you so much ನಿಮಗೆ. ಹಾಗೆಯೇ ಎಲ್ಲರಿಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ಇದ್ದೇವೆ. Thank you.